Hello ನಮಸ್ಕಾರ, welcome back to my channel. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಾರೆ ಫಸ್ಟ್ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು 25 ಲೈಕ್ಸ್ನ ಈ ವಿಡಿಯೋ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ವಿಚಾರ ಏನು ಅಂತ ಹೇಳಿದ್ರೆ, ವಿಚಾರ ಏನೋ ಗೊತ್ತಿಲ್ಲ, ಬಿಗ್ ಬಾಸ್ ಮನೆಯಲ್ಲಿ ಒಂದು ಗಲಾಟೆ ಆಗ್ತಿದೆ. ಅದು ಕೂಡ ಧ್ರುವಂತರ ಮೇಲೆ ಸೂರಜ್ ಅವರು, ಧನುಷ್ ಅವರು, ಅವ್ರ ಜೊತೆಗೆ ಸ್ಪಂದನ ಅವರು ಕೂಡ ಅವ್ರ ಮೇಲೆ ಕೂಗಾಡ್ಕೊಂಡು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ಕೊಳ್ಳೋ ತರ ಒಂದು ದೃಶ್ಯಗಳು ಕಾಣಿಸ್ತಿದೆ. ಆ ಪ್ರೋಮೋ ನೋಡ್ಬಿಟ್ಟು ಅದ್ರ ಬಗ್ಗೆ ಡಿಕೋಡ್ ಮಾಡೋಣ, ಇದ್ರಲ್ಲಿ ತಪ್ಪಾರ್ದು ಸರಿಯಾರ್ದು ಮತ್ತೆ ಡಿಸ್ಕಸ್ ಮಾಡೋಣ ಬನ್ನಿ.
ವರ್ಡ್ಸ್ ಮೇಲೆ ಕಂಟ್ರೋಲ್ ಇಟ್ಕೊಳ್ಳಿ. ಏನ್ ಟೀ ಕೋಕೋ ಅಂದ್ರೆ ಯಾರು ಕಂಪ್ಲೇಂಟ್ ಮಾಡ್ಬೇಕು? ನಾನ್ ನಿಮ್ನೇ ಕೇಳ್ತಾರೆ. ಏನ್ ಮಾಡ್ತೀಯ? ಏನಿದೆ ನಿಮ್ ಮನೆ ಅನ್ಕೊಂಡಿದೀರಾ?
ದಬ್ಬಾಗಕ್ಕಾಗಲ್ಲ ಹೋಗಲ್ಲಿ. ಸ್ಪಂದನ
ನಾನು ಆಡ್ಬೇಕಾದ ಜಗಳ 8 ವಾರ ಆಡ್ಬಿಟ್ಟಿದೀನಿ, ಈಗ ಆಡ್ತಿದ್ದಾರೆ.
ಪ್ರೋಮೋ ನೋಡೋದಲ್ಲ, ಮೋಸ್ಟ್ಲಿ ಇಲ್ಲೆಲ್ಲೋ ಒಂದು ಮಾತಾಡೋ ಒಂದು ಬರದಲ್ಲಿ ಧ್ರುವಂತರು ಟೀಮ್ ಮುಚ್ಕೊಂಡು ಹೋಗೋ ಅನ್ನೋ ಪದ ಬಳಕೆ ಮಾಡಿದ್ದಾರೆ. ಬಟ್ ಯಾರಿಗೆ ಮಾಡಿದ್ದಾರೆ, ಯಾವ ಸಿಚುವೇಶನ್ ಮಾಡಿದ್ದಾರೆ ನಮ್ಗೆ ಗೊತ್ತಿಲ್ಲ. ಎಪಿಸೋಡ್ ಬಂದ್ಮೇಲೆ ನಮ್ಗೆ ಗೊತ್ತಾಗೋದು. ಸೊ ಆ ಪದ ಬಳಕೆ ಮಾಡಿರೋದ್ರಿಂದ ಸೂರಜ್ ಬಂದ್ಬಿಟ್ಟು ಕೇಳ್ತಿದ್ರೆ, ಕೇಳೋ ಒಂದು ವಾಗ್ವಾದದ ಮಧ್ಯದಲ್ಲಿ ನೀವು ಸೂಕ್ಷ್ಮವಾಗಿ ಆ ಮೊದಲನೇ ಕ್ಲಿಪ್ಪಲ್ಲಿ ಗಮನಿಸ್ಬೋದು, ಅವ್ರನ್ನ ಪುಷ್ ಮಾಡ್ತಿದ್ದಾರೆ. ಸೂರಜ್ ಅವರು ಧ್ರುವಂತರನ್ನ ಪುಷ್ ಮಾಡ್ತಿದ್ದಾರೆ. ಸೊ ಅದು ಯಾವ ರೀತಿ ತಗೊಂತಾರೆ ಗೊತ್ತಿಲ್ಲ. ಟೀಮ್ ಮುಚ್ಕೊಂಡು ಯಾಕೆ ಆ ಥರ ಮಾತಾಡ್ತೀಯ, ಮಾತುಗಳ ಮೇಲೆ ನಿಗಾ ಇರಲಿ ಅಂತ ಹೇಳ್ಬಿಟ್ಟು ಅವರು ಮಾತಾಡ್ತಿರೋವಾಗ ಅವ್ರಿಗೆ ಧನುಷ್ ಬಂದು ಸಪೋರ್ಟ್ ಮಾಡ್ತಿರೋದು. ಸಪೋರ್ಟ್ ಮಾಡ್ತಾ ಮಾಡ್ತಾ ಧ್ರುವಂತ್ ಅವ್ರಿಗೆ ಫಸ್ಟ್ ಈ ನಡುವೆ BP ಜಾಸ್ತಿ ಆಗ್ಬಿಟ್ಟಿದೆ. ಸೊ ಯಾರೇ ಎದುರುಗಡೆ ಬಂದ್ರು ನಿಮಗೆ BP ಬಂದ್ರೆ ನಿಮಗೆ ಮಾತ್ರ ಪ್ರಾಬ್ಲಮ್ ಏನೋ ಗೊತ್ತಿಲ್ಲ, ನನಗೆ BP ಬಂದ್ರೆ ಮನೆಯವ್ರಿಗೆಲ್ಲ ಪ್ರಾಬ್ಲಮ್ ಮಾಡ್ಬಿಡ್ತೀನಿ ಅನ್ನೋ ಒಂದು ಮಟ್ಟದಲ್ಲಿ ಈ ನಡುವೆ ಗಲಾಟೆ ಮಾಡೋದಕ್ಕೆ ಕಾಲ್ ಕೆರ್ಕೊಂಡು ಮುಂದೆ ಹೋಗ್ತಿದ್ದಾರೆ. ಆದರೆ ಯಾವುದೇ ರೀತಿ ಯಾರಿಗೂ ಬಕೆಟ್ ಹಿಡಿತಾ ಇಲ್ಲ. ಆ ಒಂದು ವಿಚಾರದಲ್ಲಿ ಅವ್ರನ್ನ ಮೆಚ್ಚುಗೆ ವ್ಯಕ್ತಪಡಿಸಲೇಬೇಕು ಧ್ರುವಂತರ ಮೇಲೆ ನಾವು. ಸೊ ಅದೇ ರೀತಿ ಸ್ಪಂದನ ಅವರು ನಂದಲ್ಲಿರ್ಲಿ ನಂದಗೋಪಾಲ ಅಂತ ಧನುಷ್ ಅವರು ಮಾತಾಡ್ತಿದ್ರೆ ಅವ್ರ ಮೇಲೆ ರೇಗಾಡ್ತಿರೋವಾಗ ಸೆಂಟ್ರಲ್ಲಿ ಸ್ಪಂದನ ಅವರು ಕೂಡ ಮಾತಾಡ್ತಿದ್ದಾರೆ. ಹೊಸದಾಗಿ ಏನಾದ್ರು ಇವರೆಲ್ಲ ಸೇರಿ ಒಂದು ಹೊಸ ಬಕೆಟ್ ಗ್ಯಾಂಗ್ ಕಟ್ತಿದ್ದಾರೆ ಅನ್ನೋ ಅಂತ ನನ್ಗನ್ಸುತ್ತೆ. ವೈಯಕ್ತಿಕವಾಗಿ ನನ್ನ ಅನ್ಸಿಕೆ ಹೇಳ್ಬೇಕು ಅಂತ ಹೇಳೋದು ಧನುಷ್ ಅವ್ರ ಮೇಲೆ. ಸೊ ಅವರು ಈ ನಡುವೆನೆ ಅವ್ರ ವ್ಯಕ್ತಿತ್ವನೇ ಬದಲಾವಣೆ ಆಗ್ಬಿಡ್ತಾ ಇದೆ. ಯಾಕಂತ ಹೇಳಿದ್ರೆ ಅವರು ಈ ಕಡೆ ಅವು ಸಾಯ್ಬಾರ್ದು, ಕೋಲು ಮುರಿಬಾರ್ದು, ಎಲ್ಲರ ಹತ್ರನೂ ಅದೇ ರೀತಿ ಮಾತಾಡ್ತಾ ಇರ್ತಾರೆ. ನಿನ್ನೆ ನೋಡ್ಬೋದು ಅಶ್ವಿನ್ ಅವ್ರನ್ನ ಸ್ವಾರಿ ಕೇಳಿ ಕೇಳ ಅಂತ ಕನ್ವಿನ್ಸ್ ಮಾಡಿದವರು ಅವರೇ. ಸೊ ಆಫ್ಟರ್ ಸಾರಿ ಕೇಳಿದ್ಮೇಲೆ ನಾನು ಆ ಥರ ಹೇಳಿಲ್ಲ ಅಂತ ಹೇಳ್ದವ್ರು ಅವರೇ. ಅದೇ ರೀತಿ ಸ್ಪಂದನ ಅವರು ಮತ್ತೆ ಗಿಲ್ಲಿ ಅವರು ಫೋಟೋ ಶೂಟ್ ಆಕ್ಟ್ ಮಾಡ್ತಿರ್ತಾರೆ. ಆ ಒಂದು ಸಮಯದಲ್ಲಿ ಚೈತ್ರ ಅವ್ರ ಜೊತೆ ತ್ರಿವಿಕ್ರಮ್ ಅವ್ರ ಜೊತೆ ಕುತ್ಕೊಂಡ್ಬಿಟ್ಟು ಗಿಲ್ಲಿ ಅವ್ರ ಬಗ್ಗೆ ಆಗಿರ್ಬೋದು, ಧ್ರುವಂತ್ ಅವ್ರ ಬಗ್ಗೆ ಆಗಿರ್ಬೋದು ಕಾಮೆಂಟ್ ಹೊಡಿತಾ ಇದ್ದಿದ್ದು. ಎಲ್ಲೋ ಅವರ ಒಂದು ವ್ಯಕ್ತಿತ್ವ ಇವಾಗ ಇವಾಗ ಆಚೆಗೆ ಬರ್ತಿದ್ಯೋ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಪ್ರತಿಯೊಂದು ಮೂಮೆಂಟಲ್ಲೂ ಅವ್ರನ್ನವರೇ ಮೇಲೆಗೆ ಎತ್ಕೊಂತಾರೆ, ಅವ್ರನ್ನ ಬಿಟ್ಟು ಬೇರೆಯವರೆಲ್ಲ ವೇಸ್ಟ್ ಅನ್ನೋ ರೀತಿ ಒಂದೊಂದೇ ಮಾತಾಡ್ತಾ ಇರ್ತಾರೆ. ಅಂದ್ರೆ ಧ್ರುವಂತವ್ರ ಮೇಲೆ ಮೊದಲಿಂದನೂ ಅವ್ರಿಗೇನು ಅಷ್ಟು ಒಳ್ಳೆ ಒಪಿನಿಯನ್ ಏನು ಇಲ್ಲ. ನಿನ್ನೆ ಖುದ್ದಾಗಿ ತ್ರಿವಿಕ್ರಮ್ ಅವ್ರಿಗೆ ಮತ್ತೆ ಮಂಜು ಅವ್ರಿಗೆ ಹೇಳ್ತಿರ್ತಾರೆ, ಸೊ ಈ ಮನೆಯಲ್ಲಿ ಗಿಲ್ಲಿನೇ ಇರಿಟೇಷನ್ ಅನ್ಕೊಂಡ್ಬಿಟ್ಟಿದ್ದೀರಾ, ಅವ್ರಿಗಿಂತ ಮೀರ್ಸೋದು ಧ್ರುವಂತ ಒಂದು ಕ್ಯಾರೆಕ್ಟರು ಫುಲ್ ಇರಿಟೇಷನ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಧ್ರುವಂತ ಅವ್ರು ನೋಡಿದ್ರೆ ಧನುಷ್ ಅವ್ರಿಗೆ ಆಗ್ತಿಲ್ಲ. ಆ ಒಂದು ಪಾಯಿಂಟ್ ಮಾತ್ರ ನೀವು ಇಲ್ಲಿ ಮೆನ್ಷನ್ ಮಾಡಿ ಮಾತಾಡ್ಕೋಬಹುದು. ಯಾಕಂತ ಹೇಳಿದ್ರೆ ನಿನ್ನೆ ಆಗಿರುವಂತಹ ಎಕ್ಸಾಂಪಲ್ ಬೇರೆ ಯಾವ ಹಿಂದೆ ಒಂದು ಎಪಿಸೋಡ್ಗೆ ಹೋಗೋ ಅವಶ್ಯಕತೆ ಇಲ್ಲ. ನಿನ್ನೆ ಆಗಿರುವಂತಹ ಒಂದು ಎಪಿಸೋಡ್ ಅಲ್ಲಿ ಧ್ರುವಂತ್ ಅವ್ರ ಬಗ್ಗೆ ಅವರು ಮಾತಾಡಿರುವಂತಹ ಮಾತುಗಳೇ ಸಾಕ್ಷಿ ಅದಕ್ಕೆ. ಧನುಷ್ ಅವರು ಮಾತಾಡ್ತಿದ್ರೆ ಅವರ ಸ್ನೇಹಿತರಾದ ಸ್ಪಂದನ ಅವರು ಪದೇ ಪದೇ ಮಧ್ಯದಲ್ಲಿ ಬಂದು ಮಾತಾಡ್ತಿದ್ರೆ ಅವ್ರನ್ನ ಇಮಿಟೇಟ್ ಮಾಡ್ಕೊಂಡು ತಲೆ ಈ ತರ ಶೇಕ್ ಮಾಡ್ಕೊಂಡು ಧ್ರುವಂತ್ ಅವರು ಮಾತಾಡೋ ಒಂದು ಪರಿಸ್ಥಿತಿಯಲ್ಲಿ. ಸೊ ಮತ್ತೆ ಇನ್ನೊಂದ್ಸಲ ಪ್ರೋಮೋ ನೋಡ್ಬಿಟ್ಟು ಪಾಯಿಂಟ್ ಟು ಪಾಯಿಂಟ್ ಮಾತಾಡೋಣ ಬನ್ನಿ.
ವರ್ಡ್ಸ್ ಮೇಲೆ ಕಂಟ್ರೋಲ್ ಏನ್ ಟೀ ಕೋಕು ಅಂದ್ರೆ ಯಾರು
ನೋಡಿ, ವರ್ಡ್ಸ್ ಮೇಲೆ ಕಂಟ್ರೋಲ್ ಇಟ್ಕೊಳ್ಳಿ ಅಂತ ಈ ಥರ ಪುಷ್ ಮಾಡ್ತಿದ್ದಾರೆ. ಯಾರಿಗೆ ಟೀಮ್ ಮುಚ್ಕೊಂಡು ಹೋಗುವಂತ ಪದ ಬಳಕೆ ಮಾಡ್ದ ಅಂತ ಅವರು ಖುದ್ದ ಕೇಳ್ತಿದ್ದಾರೆ ಸೂರಜ್ ಅವರು. ಸೊ ಅವಾಗ ಇನ್ನೊಂದು ಸೀನಲ್ಲಿ ತೋರಿಸ್ತಾರೆ ಧನುಷ್ ಅವರು ಶರ್ಟ್ ಸ್ಲೀವ್ನ ಮುಡ್ಸ್ಕೊಂಡ್ ಬರ್ತಿದ್ದಾರೆ. ಅಂದ್ರೆ ಮೋಸ್ಟ್ಲಿ ಇವ್ರಿಗೂ ಅವ್ರಿಗೂ ಏನಾದ್ರು ಇದಕ್ಕೆ ಮುಂಚೆ ಏನಾದ್ರು ವಾಗ್ವಾದ ನಡೆದೈತೇನೋ ಆ ಒಂದು ವಿಚಾರದಲ್ಲಿ. ಯಾಕಂದ್ರೆ ಧನುಷ್ ಅವರ ಫೇಸ್ ನೋಡ್ತಾ ಇದ್ರೆ ಆ ಥರ ಅನ್ಸಿದೆ. ಮೋಸ್ಟ್ಲಿ ಧ್ರುವಂತ್ ಅವ್ರಿಗೆ ಮತ್ತೆ ಧನುಷ್ ಅವ್ರಿಗೆ ಮೊದಲು ಗಲಾಟೆ ಆದಂಗಿದೆ, ಮಿಡ್ಲಲ್ಲಿ ಸೂರಜ್ ಅವರು ಎಂಟ್ರಿ ಆದಂಗಿದ್ದಾರೆ.
ಕಂಪ್ಲೇಂಟ್ ಮಾಡ್ಬೇಕು? ನಾನು ನಿನ್ನೆ ಕೇಳ್ತಾರೆ. ನಾನು ಹೇಳ್ತೀನಿ.
ಇದ್ರ ಪರವಾಗಿ ಯಾರಿಗೆ ನೀವು ಕಂಪ್ಲೇಂಟ್ ಮಾಡ್ತೀರಾ ಮಾಡಿ ಅಂತ ಕೇಳ್ತಿದ್ದಾರೆ ಧ್ರುವಂತ್ ಅವರು.
ಏನ್ ಮಾಡ್ತೀಯ?
ಅಂದ್ರೆ ಎದೆ ತಡ್ಕೊಂಡು ಮುಂದೆ ಹೋಗ್ತಿದ್ದಾರೆ. ನನಗೆ ಧ್ರುವಂತ್ ಅವರಲ್ಲಿ ಒಂದಿಷ್ಟ ಆಗೋದೇನು ಅಂತ ಹೇಳಿದ್ರೆ, ಅವ್ರು ಅಶ್ವಿನಿ ಆಗಿರ್ಬೋದು, ಗಿಲ್ಲಿ ಆಗಿರ್ಬೋದು, ಇನ್ನೊಬ್ರು ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವ್ರ ಹತ್ರ ಬಕೆಟ್ ಹಿಡಿಯೋಕೆ ಹೋಗಲ್ಲ. ಅಂದ್ರೆ ಅವ್ರ ಬಗ್ಗೆ ಕೆಟ್ಟದಾಗ ಮಾತಾಡ್ತಾರೆ, ಒಳ್ಳೇದ್ ಮಾತಾಡ್ತಾರೆ ಗೊತ್ತಿಲ್ಲ, ಅವ್ರ ಹತ್ರ ಕೆಟ್ಟವನಾದ್ರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಇದ್ದಕ್ಕಿದ್ದಂಗೆ ಪಾಯಿಂಟ್ಸ್ ಮಾತಾಡ್ತಾರೆ. ನಿನ್ನೆ ಕೂಡ ಒಂದು ಪಾಯಿಂಟ್ಸ್ ಕಡಿಮೆ ಕೊಟ್ಟಾಗ ಕ್ಯಾಪ್ಟನ್ ಅಭಿ ಅವರು ಆ ಗ್ರೂಪ್ ಡಿಸ್ಕಷನ್ ಟೈಮಲ್ಲೇ ಅವ್ರು ಮಾತಾಡಿದ್ರು. ಅದು ಜಸ್ಟ್ ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಬಂದೋಗ್ಬಿಡ್ತು. ಸೊ ಕ್ಯಾಪ್ಟನ್ ಅವರೇ ನೀವು ಅನ್ಪೇರ್ ಮಾಡಿದ್ದೀರಂತ, ಅದ್ರ ಬಗ್ಗೆ ಯಾರು ಡಿಸ್ಕಷನ್ ಮಾಡಿಲ್ಲ, ಅದ್ರ ಬಗ್ಗೆ ಕ್ಲೋಸ್ ಅಪ್ ಆಗಿ ತೋರಿಸಿದ್ರೆ ಬಿಗ್ ಬಾಸ್ ಅವರು ಅಂತ ವಿಚಾರಗಳು ತೋರಿಸೋದೇ ಇಲ್ಲ.
ಮಾತಾಡಕ್ ಕಲಿಯಕ್
ನೀನೇನು ದಬಾಕಕ್ಕಾಗಲ್ಲ, ನೀನೇನು ದಬಾಕಕ್ಕಾಗಲ್ಲ. ನೋಡಿ, ಧನುಷ್ ಅಂತಿರೋದು ನಡೆಯಲೇ ಈ ಒಂದು ಪದ ಬಳಕೆ ಇದಕ್ಕೆ ಮುಂಚೆ ಹೋದ್ವಾರ ಹನಿ ಹನಿ ಡ್ರಮ್ ಕಹಾನಿ ಅನ್ನೋ ಟಾಸ್ಕಲ್ಲಿ ಗಿಲ್ಲಿ ಕೂಡ ಇದೇ ರೀತಿ ಅಂದಿರ್ತಾರೆ, ಹೋಗಲಿ ನೀನೇ ಅವನಲ್ಲೇ ಅಂತ. ಮತ್ತೆ ಮತ್ತೆ ರಿಪೀಟ್ ಆಗ್ತಿದೆ ವರ್ಡು. ಸೊ ಇವಾಗ ಅಶ್ವಿನಿ ಅವರು ಇದಕ್ಕೆಲ್ಲ ಇನ್ವಾಲ್ವ್ ಆಗಲ್ಲ, ಏನು ಮಾಡೋದು? ಅವರು ಕಿಚನ್ ರೂಮಲ್ಲಿ ಸ್ವಲ್ಪ ಬ್ಯುಸಿ ಇದ್ದಾರೆ, ಅವ್ರದ್ದೇ ಆದಂತಹ ಕೆಲವೊಂದು ಚಟುವಟಿಕೆಯಲ್ಲಿ ಅವ್ರದ್ದೇ ಆದಂತಹ ಒಂದು ಡಿಸ್ಕಷನಲ್ಲಿ ಒಳಗಡೆ ಇದ್ದಾರೆ ಅವರು. ಓ, ಧ್ರುವಂತ್ ಅವರು ಅಲ್ಲಕ್ಕೆ ಹಚ್ಕೊಂಡು ಏ ಅಂತಿದ್ದಾರೆ, ನೋಡ್ಬೇಕೇನಾಗುತ್ತೆ ರಾತ್ರಿಗೆ ಎಪಿಸೋಡಲ್ಲಿ.
ಇದೆಲ್ಲ ಬೇಡ.
ಸೆಂಟ್ರಲ್ ನಂದಲ್ಲಿ ಇಡಬೇಕು ಅಂತ ಬರ್ತಾ ಇರ್ತಾರೆ ಸ್ಪಂದನ ಅವರು. ನನ್ನ ಹತ್ರ ಇವೆಲ್ಲ ಬೇಡ ಅಂತ ಸರಿಯಾಗಿ ವಾರ್ನಿಂಗ್ ಕೊಡ್ತಿದ್ದಾರೆ. ವಿತ್ ಇಮಿಟೇಟಿಂಗ್ ಚೆನ್ನಾಗಿ ಮಾಡ್ತಾರೆ. ಮೊನ್ನೆ ರಾತ್ರಿ ಕೂಡ ನೋಡಿದ್ರಲ್ಲ, ರಕ್ಷಿತ್ ಅವ್ರನ್ನ ಇಮಿಟೇಟ್ ಮಾಡಿದ್ದು, ಅದೇ ರೀತಿ ತಲೆ ಶೇಕ್ ಮಾಡಿಕೊಂಡು ಚೆನ್ನಾಗಿ ಮಾತಾಡ್ತಾರೆ.
ನಾನು ಆಡ್ಬೇಕಾದ ಜಗಳ 8 ವಾರ ಆಡ್ಬಿಟ್ಟಿದೀನಿ, ಈಗ ಆಡ್ತಿದ್ದಾರೆ.
ನೋಡಿ ನೋಡಿ ಒಳಗಡೆ ಕೇಳಿಸ್ಕೊಂಡ್ರಾ, ಅಶ್ವಿನಿ ಅವರು ಜಾನ್ವಿ ಅವ್ರ ಜೊತೆ ಹೇಳ್ತಿದ್ದಾರೆ, ನಾನು 8 ವಾರ ಹಿಂದೆ ಆಡಿರುವಂತಹ ಜಗಳಗಳು ಇವ್ರು ಇವಾಗ ಸ್ಟಾರ್ಟ್ ಮಾಡಿದ್ದಾರೆ ಅಂತ. ಅವ್ರದ್ದೇ ಆದಂತಹ ಖುಷಿಯಲ್ಲಿದ್ದಾರೆ, ಅವ್ರು ಏನು ಮಾಡೋದು? ಇದರಲ್ಲಿ ನಾವು ಪಾಯಿಂಟ್ ಔಟ್ ಮಾಡಬೇಕಾಗಿರೋದು ಏನು ಅಂತ ಹೇಳಿದ್ರೆ, ಗಿಲ್ಲಿ ಅವ್ರು ಎಲ್ಲೂ ಕಾಣಿಸ್ಕೊಂತ ಇಲ್ಲ. ಗಿಲ್ಲಿ ಎಲ್ಲೋ ಒಂದು ಮೂಲೆಯಲ್ಲಿ ಕೂತ್ಕೊಂಡು, ಇಲ್ಲಾಂದ್ರೆ ವಾಶ್ ಮಾಡಿ ಕೂತ್ಕೊಂಡು ಗಲಾಟೆ ಅಂತೂ ಪಕ್ಕ ನೋಡ್ತಿರ್ತಾನೆ, ಮಜಾ ತಗೊಂತಿರ್ತಾನೆ ಅಷ್ಟೇ. ಎಷ್ಟು ದಿನ ನಾನೇ ಕಿತ್ತಾಡ್ಲಿ, ಇವಾಗ ಇವ್ರು ಕಿತ್ತಾಡ್ ಸಾಯ್ಲೆ ಅಂತ. ಓಕೆ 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 ಸೂರಜ್ ಅವ್ರನ್ನ ಗಲಾಟೆ ಸ್ಟಾರ್ಟ್ ಮಾಡಿಬಿಟ್ಟು ಕೊನೆಗೆ ಏನೋ ಏನೋ ಅಂತ ಧನುಷರು ಕಿತ್ತಾಡುವಾಗ ಸೂರಜ್ ಅವರೇ ಧ್ರುವಂತವನ್ನ ಆಚೆ ಕೇಳ್ಕೊಂಡು ಹೋಗ್ತಾರೆ. ಸೊ ಈ ಕಡೆ ನಮ್ಮ ಅತಿಥಿ ಆಗಿರುವಂಥ ತ್ರಿವಿಕ್ರಮ್ ಅವರು ಧನುಷ್ ಹೇಳ್ಕೊಂಡ್ ಬರ್ತಿದ್ದಾರೆ, ಏನೋ ಏನೋ ಅಂತ ದೊಡ್ಡದಾಗಿ ಹೋಗ್ತಿದ್ದಾರೆ. ಸೆಂಟ್ರಲ್ಲಿ ಪಾಪ ಸ್ಪಂದನ ಮಾತಾಡೋಕೆ ಹೋಗಿ ಸೆಂಟರ್ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಇಷ್ಟು ಈ ದೃಶ್ಯಗಳಲ್ಲಿ ಕಾಣಿಸ್ತಿದೆ.
ಕಂಟ್ರೋಲ್
ಸೊ ಅಂದ್ರೆ ಗಲಾಟೆ ಆಗಿರೋದು ಮೊದಲಿಗೆ ಇದು ಫಸ್ಟ್ ಸೂರಜ್ ಅವ್ರಿಗೆಲ್ಲ ಆಗಿರೋದು, ಧನುಷ್ ಅವ್ರಿಗೆ ಮತ್ತೆ ಧ್ರುವಂತ್ ಅವ್ರ ಮಧ್ಯೆ ಆಗಿರುತ್ತೆ. ಸೊ ಸೆಂಟ್ರಲ್ಲಿ ಬಿಡಿಸೋ ಟೈಮಲ್ಲಿ ಒಂದು ಯಾವುದೋ ಪದ ಬಳಕೆ ಆಗುತ್ತೆ. ಆ ಪದ ಬಳಕೆ ಯೂಸ್ ಮಾಡಿದ್ರಿಂದ, ಟೀಮ್ ಮುಚ್ಕೊಂಡು ಹೋಗುವಂತ ಪದ ಬಳಕೆ ಮಾಡಿರೋದ್ರಿಂದ ಈ ವಿಚಾರ ನೀನು ಏನಕ್ಕೆ ಮಾತಾಡದೆ, ಯಾರು ನಂದೆ ಅಂತ ಕೇಳೋಕೆ ಸೂರಜ್ ಅವ್ರು ಹೋಗಿರೋದು. ಅದು ಮಾತು ಮಾತು ಬೆಳೆದು ಈ ಮಟ್ಟಕ್ಕೆ ಬಂದಿದೆ. ಈ ವಿಚಾರ ನಡೀತಿದೆ, ಕೆಲವರು ಎಂಜಾಯ್ ಮಾಡ್ತಿದ್ದಾರೆ, ಕೆಲವರು ಅಲ್ಲಿ ಬಿಡಿಸೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ, ಕೆಲವರು ನನಗೂ ಬೇಕು ಅಂತ ಸ್ಕ್ರೀನ್ ಪ್ರೆಸೆನ್ಸ್ ತಗೊಳಕ್ಕೆ ಹೋಗ್ತಿದ್ದಾರೆ. ಫಾರ್ ಎಕ್ಸಾಂಪಲ್ ಸ್ಪಂದನ ಅವರು. ಸೊ ನನ್ಗ್ಯಾಕೋ ಗೊತ್ತಿಲ್ಲ, ಈ ಸ್ಪಂದನ ಅವರು, ಈ ಧನುಷ್ ಅವರು, ಈ ಅಭಿ ಅವರು ಎಲ್ಲ ಇದಕ್ಕೆ ಮುಂಚೆ ಇನ್ನೊಂದು ಗ್ರೂಪ್ಗೆ ನಾವು ಬಕೆಟ್ ಗ್ಯಾಂಗ್ ಅಂತ ನಾಮಕರಣ ಮಾಡಿದ್ವಿ. ಬರ್ತಾ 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 ಅದು ಇವ್ರಿಗೆ ಸ್ಥಳಾಂತರ ಆಗ್ಬಿಡ್ತಾ ಇದೆ. ಆ ಒಂದು ಬಕೆಟ್ ಹಿಡಿತಾರೆ. ಯಾಕಂತ ಹೇಳಿದ್ರೆ ಬಂದ ಅತಿಥಿಗಳು ನೋಡಿರ್ಬೋದು, ಅವರು ಮಾತಾಡೋ ರೀತಿ ಆಗಿರ್ಬೋದು, ಅವ್ರನ್ನ ಇವರು ಕೇರ್ ಮಾಡೋ ಒಂದು ರೀತಿ ನೋಡಿರ್ಬೋದು. ಇವರು ಬಕೆಟ್ ಗ್ಯಾಂಗ್ ಅಂತ ಹೇಳ್ಬಿಟ್ಟು ನಿರೂಪಣೆ ಮಾಡ್ಕೊಂತಿದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಗಾಯ್ಸ್, ಈ ಒಂದು ಗಲಾಟೆಯಲ್ಲಿ ನಿಮ್ಗೆ ಧ್ರುವಂತ್ ಅವ್ರು ಕರೆಕ್ಟ್ ಅನ್ಸುತ್ತಾ, ಇಲ್ಲ ಅಂತ ಹೇಳಿದ್ರೆ ಧನುಷ್ ಅವ್ರು ಕರೆಕ್ಟ್ ಅನ್ಸುತ್ತಾ? ನನ್ನ ಇದು ಇವತ್ತಿನ ವಿಚಾರ. ದಯವಿಟ್ಟು ಇನ್ನೊಂದು ವಿಚಾರ ನಿಮ್ಗೆ, ಸೊ ಈ ವಾರದ ಒಂದು ವೋಟಿಂಗ್ ಲಿಸ್ಟ್ ಅಲ್ಲಿ ಯಾರು ಟಾಪಲ್ಲಿ ಇದ್ದಾರೆ, ಯಾರು ಬಾಟಮಲ್ಲಿ ಇದ್ದಾರೆ, ಮನೆಗೆ ಯಾರು ಹೋಗ್ತಾರೆ, ಸೊ ಕಳಪೆ ಯಾರು ಸಿಗಬಹುದು, ಉತ್ತಮ ಯಾರು ಸಿಗಬಹುದು ಅಂತ ಹೇಳ್ಬಿಟ್ಟು ಮಧ್ಯಾಹ್ನ ಒಂದು ವಿಡಿಯೋ ಹಾಕಿದ್ದೀನಿ. ದಯವಿಟ್ಟು ಯಾರೆಲ್ಲ ನೋಡಿಲ್ವೋ ಆ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಅನಿಸಿಕೆ ಅದ್ರ ಕೆಳಗಡೆ ತಿಳಿಸ್ಕೊಡಿ, ಯಾರು ಮನೆಗೆ ಹೋಗ್ತಾರೆ ಅಂತ ಹೇಳ್ಬಿಟ್ಟು. ಸೊ ಇದು ಇವತ್ತಿನ ವಿಚಾರ. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡಿದ್ರೆ ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು 25 ಲೈಕ್ಸ್ನ ಈ ವಿಡಿಯೋ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.